ಇಷ್ಟೆಲ್ಲ ವೆಜಿಟೇಬಲ್ ನೋಡಿ ಸೂಪ್ ಮಾಡ್ಬೇಕನ್ನಿಸ್ತು. ಸೂಪ್ ಮಾಡೋಣ ವಾಣಿ. ಆಗ್ತದೆ.
Winter soup.
ಹಾಂ, Yes, ಓಕೆ.
ಹ್ಞೂ, ಹೆಂಗೆ ಮಾಡೋದಕ್ಕ?
ಫಸ್ಟು ಬೆಣ್ಣೆ ಹಾಕೋಣ.
ಸೂಪ್ ಅಂದ ತಕ್ಷಣ ಎಲ್ಲರೂ ಹೊರಗಿನ ಪ್ಯಾಕೆಟ್ ತೊಗೊಂಡು ಬಂದು ಸೂಪ್ ಮಾಡ್ಕೊಂಡು ಕುಡಿತಾರೆ.
ಹಾಂ, ಮಾಡ್ಕೊಂಡು ತಿಂತಾರೆ. ಸೊ ಹೆಲ್ದಿ food ಅಂತಂದರೆ ನಾವು ಹೆಚ್ಚಾಗಿ ನಾವೆಲ್ಲ ಮನೆಯೊಳಗೆ ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಚಲೋ ಅನ್ನಿಸ್ತದೆ.
ಹ್ಞೂ, ಎಲ್ಲ ತರಕಾರಿ ಇತ್ತು ಅಂತಂದ್ರೆ.
ಅಂದ್ರೆ ಹಾಂ, ಆಲ್ಮೋಸ್ಟು ಮನೆಯೊಳಗೆ ನಾವೆಲ್ಲ ತರಕಾರಿ ತಂದೇ ಬಿಟ್ಟಿರ್ತೀವಿ.
ಹ್ಞೂ, ಈಗ ಏನೇನು ಹಾಕೋದಕ್ಕ ಇದಕ್ಕೆ? ಕ್ಯಾರೆಟು, ಬೀನ್ಸು.
ಹಾಂ, ಕ್ಯಾಬೇಜ್ ಹಾಕ್ತೀನಿ, ಒಂದು ಬೌಲ್ ಕ್ಯಾಬೇಜು, ಕ್ಯಾರೆಟು ಸ್ವಲ್ಪ ಹಾಕ್ತೀನಿ.
ಹ್ಞೂ, ಬೀನ್ಸ್, ಹ್ಞೂ,
ಹಾಂ, ಇದು
ಮಶ್ರೂಮ್.
ಮಶ್ರೂಮ್.
ಯಾರಿಗೆ ಇಷ್ಟ ಆದ ಅವರು ಮಶ್ರೂಮು ಆ್ಯಡ್ ಮಾಡ್ಕೋರಿ.
ಹಾಂ, ಮಶ್ರೂಮ್. ಹಾಂ, ಇದು ಈರುಳ್ಳಿ.
ಎಲ್ಲ ಬೆಣ್ಣೆ ಬಿಸಿ ಆದ್ಮೇಲೆ ಅದನ್ನು ಹಾಕಿ ಫ್ರೈ ಮಾಡಿ.
ಹಾಂ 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 ವಾಣಿ, ಈಗ ಇದು ಆಯ್ತು. ಇದು ಹಾಂ, ಸ್ವಲ್ಪ ಬೆಂದದ.
ಬೆಂದದಕ್ಕ?
ಈಗ ಸ್ವಲ್ಪ ನೀರು ಹಾಕ್ಬಿಡೋಣ ಇದಕ್ಕೆ.
ಹ್ಞೂ
ವಾಣಿ, ಈಗ ಎಲ್ಲ ಇದು ಕುದೀತು, ಬೆಂದೋಗಿದೆ.
ಹ್ಞೂ,
ಒಂದೆರಡು ಸ್ಪೂನು ಕಾರ್ನ್ಫ್ಲೋರ್ ಹಾಕ್ತೀನಿ. ಸ್ವಲ್ಪ ನೀರು ಹಾಕಿ.
2 ಸ್ಪೂನ್ ಕಾರ್ನ್ಫ್ಲೋರು
ಹಾಂ, ಕಾರ್ನ್ಫ್ಲೋರು ಸ್ವಲ್ಪ ನೀರು ಹಾಕಿ ಹಾಕ್ಬಿಡೋದು.
ಕಲಸೋದ್ರ ಹಾಕೋದು.
ಹ್ಞೂ,
ಇದು ಥಿಕ್ನೆಸ್ ಬರ್ಲಿಕ್ಕಲ್ಲಕ್ಕ?
ಥಿಕ್ನೆಸ್ ಬರ್ಲಿಕ್ಕೆ ಅಷ್ಟೇ, ಮತ್ತೇನಿಲ್ಲ.
ಹ್ಞೂ
ಸ್ವಲ್ಪ ಪೆಪ್ಪರ್ ಪೌಡ್ರ್, ಕಾಳು ಮೆಣಸಿನ ಪೌಡರ್ ಸ್ವಲ್ಪ ಹಾಕೋದು. ಇಷ್ಟು ಹಾಕಿದರೆ ಸಾಕು.
ಸೌಂಡ್ ಹೆಂಗೆ ಬರ್ಲಿಕ್ಕೆ ನೋಡ್ಕೋದು.
ಹಾಂ,
ಹ್ಞೂ, ತಿಕ್ಕಾಯ್ತು. ಸೂಪ್ ರೆಡಿ ಅಕ್ಕ?
Yes, ready.
ಹ್ಞೂ
ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕ್ತೀನಿ ವಾಣಿ. ಆತು ನೋಡುವಣಿ, ರೆಡಿ.
ಹ್ಞೂ ಅಕ್ಕ, ಟೇಸ್ಟ್ ಮಾಡೋಣ.
ಹಾಂ.
ನಂಗೆ ಮಶ್ರೂಮ್ ಬೇಕು. <laughs> ಬಿಸಿ ಬಿಸಿ ಅದ ಸಕಾಶ್.